Darshan ನೋಡಲು ಜೈಲಿಗೆ ಬಂದ ನಟ ಅಭಿಷೇಕ್, ಧನ್ವೀರ್ ಮತ್ತು ಚಿಕ್ಕಣ್ಣ. ಸೊ ಬನ್ನಿ, ಈ ಒಂದು ವಿಚಾರವನ್ನು ನೋಡ್ಕೊಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನ್ಯಾಯಾಂಗ ಬಂಧನದಲ್ಲಿರುವ ದರ್ಶನ್ ಅವರನ್ನ ನೋಡಲು ನಟ ಅಭಿಷೇಕ್ ಅಂಬರೀಶ್, ಧನ್ವೀರ್ ಗೌಡ, ಚಿಕ್ಕಣ್ಣ ಪರಪ್ಪನ ಅಗ್ರಹಾರ ಜೈಲಿಗೆ ಭೇಟಿ ನೀಡಿದ್ದಾರೆ. ಹೌದು, ಇದೀಗ ದರ್ಶನ್ ಜೈಲು ಪಾಲಾದ ಬಳಿಕ ಇದೀಗ ಮೊದಲ ಬಾರಿಗೆ ನಟ ಅಭಿಷೇಕ್ ಜೈಲಿಗೆ ಭೇಟಿ ನೀಡಿದ್ದಾರೆ. ಚಿತ್ರರಂಗದ ಏಳಿಗೆಗಾಗಿ ನಡೆಯುತ್ತಿರುವ ಪೂಜೆಯಲ್ಲಿ ಭಾಗಿಯಾದ ಬಳಿಕ ಚಿಕ್ಕಣ್ಣ ಮತ್ತು ಧನ್ವೀರ್ ಜೊತೆ ಅಭಿಷೇಕ್ ಅಂಬರೀಶ್ ಜೈಲಿಗೆ ಭೇಟಿ ಕೊಟ್ಟಿದ್ದಾರೆ. ಇನ್ನು ಜೈಲು ನಿಯಮಗಳ ಪ್ರಕಾರ ಒಂದು ವಾರದಲ್ಲಿ ಎರಡು ಬಾರಿ ಅಷ್ಟೇ ಭೇಟಿಯಾಗಲು ಅವಕಾಶವಿರುತ್ತದೆ. ಆಗಸ್ಟ್ 12ರಂದು ದರ್ಶನ್ ಕುಟುಂಬ ಜೈಲಿಗೆ ಭೇಟಿ ನೀಡಿದರು. ಇನ್ನು ಇದೀಗ ಧನ್ವೀರ್ ಹಾಗೆ ಅಭಿಷೇಕ್, ಚಿಕ್ಕಣ್ಣ ಮತ್ತೊಮ್ಮೆ ಇದೀಗ ಜೈಲಿಗೆ ಎಂಟ್ರಿ ಕೊಟ್ಟು ದರ್ಶನ್ ನೋಡಲು ಬಂದಿದ್ದಾರೆ. ನಿಜಕ್ಕೂ ಇದೊಂಥರ ವಿಪರ್ಯಾಸ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಏಕೆಂದರೆ ಸ್ವಂತ ತಮ್ಮನಂತೆ ಇರುವಂತಹ ನಟ ಅಭಿಷೇಕ್ ಅವರು ಇದೀಗ ಮೊದಲ ಬಾರಿಗೆ ಹೋಗ್ತಿರೋದು ಒಂದು ರೀತಿಯ ಕುತೂಹಲ ಕೆರಳಿಸಿದೆ. ಇಷ್ಟು ದಿನ ಎಲ್ಲಿದ್ರು, ಏಕೆ ಅಣ್ಣನ ನೋಡಲು ಯಾಕೆ ಬಂದಿರಲಿಲ್ಲ ಎನ್ನುವ ಪ್ರಶ್ನೆ ಅಭಿಮಾನಿಗಳು ಕೇಳ್ತಾ ಇದ್ದಾರೆ. ಇವತ್ತು ಕೊನೆಗೂ ದರ್ಶನ್ ನೋಡಲು, ಭೇಟಿ ಮಾಡಲು, ಇದೀಗ ಮಾತನಾಡಿಸಲು ನಟ ಅಭಿಷೇಕ್ ಅಂಬರೀಶ್ ಅವರು ಎಂಟ್ರಿ ಕೊಟ್ಟಿದ್ದಾರೆ. ನಿನ್ನೆ ನಡೆದಂತಹ ತರುಣ್ ಸುಧೀರ್ ಅವರ ಮದುವೆಯಲ್ಲಿ ಎಲ್ಲರೂ ಕೂಡ ಭಾಗಿಯಾಗಿದ್ದು, ಇವತ್ತು ಖ್ಯಾತ ನಟ ಆಗಿರುವಂತಹ ಧನ್ವೀರ್ ಗೌಡ ಹಾಗೆ ಚಿಕ್ಕಣ್ಣ ಹಾಗೆ ಅಭಿಷೇಕ್ ಅವರು ಎಂಟ್ರಿ ಕೊಟ್ಟಿದ್ದು ಒಂದು ರೀತಿಯ ಖುಷಿಯನ್ನ ಕೊಟ್ಟಿದೆ ಅವರ ಅಭಿಮಾನಿಗಳಿಗೆ. ಇದರ ಬಗ್ಗೆ ನೀವು ಹೇಳ್ತೀರಾ, ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀವಿ ವೀಕ್ಷಕರೇ. Thank you.